ಪೊಲೀಸ್ ಇಲಾಖೆಯ ಸುವರ್ಣ ಮಹೋತ್ಸವದ ಅಂಗವಾಗಿ ಮಾರ್ಚ್ 10ರ ಭಾನುವಾರದಂದು ರಾಜ್ಯದ ವಿವಿಧೆಡೆ ಪೊಲೀಸ್ ಇಲಾಖೆಯು ಪೊಲೀಸ್ ರನ್ ಎಂಬ ಕಾರ್ಯಕ್ರಮ ಆಯೋಜಿಸಿತ್ತು. ಬೆಂಗಳೂರಿನ ವಿಧಾನಸೌಧ ಆವರಣದಲ್ಲಿ ನಡೆದ ಸಮಾರಂಭಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಗೃಹ ಸಚಿವ ಡಾಕ್ಟರ್ ಆರ್ ಪರಮೇಶ್ವರ್ ಸೇರಿದಂತೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಭಾಗವಹಿಸಿದ್ದರು. ಶಿವಮೊಗ್ಗ ನಗರದ ಡಿಎಆರ್ ಮೈದಾನ ಆವರಣದಲ್ಲಿ ನಡೆದ ಸಮಾರಂಭಕ್ಕೆ ಎಸ್ಪಿ ಜಿಕೆ ಮಿಥುನ್ ಕುಮಾರ್ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಎಎಸ್ಪಿ ಅನಿಲ್ ಕುಮಾರ್ ಬೊಮ್ಮರೆಡ್ಡಿ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಮಾನ್ಯ ಮುಖ್ಯಮಂತ್ರಿಗಳು ಅಲೋಕ್ ಮೋಹನ್ ರವರು, Head of the Police Force ಶ್ರೀಯುತರು ಈಗ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಹಾಗೆಯೇ ಶ್ರೀ ವಿನಯ್ ತೋನ್ಸೆ, MD SBI, Shrimant Kumar Singh, ADGP KSRP ಹಾಗೂ ಅನೇಕ ಅತಿಥಿ ಗಣ್ಯರು ಈಗ
Dignitaries ಗಳನ್ನ right here on the big stage of the grand stairs of ನಮ್ಮ ಸುಂದರವಾದ ವಿಧಾನಸೌಧದಲ್ಲಿ. And on the other side, we have ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ಅವರ music band flagging off this race. ಆದ್ರೆ Mr. Vinay Tonse to speak a few words, please. Sir, can you please speak a few words for us on this beautiful Sunday morning?
ನಮಸ್ಕಾರ ಬೆಂಗಳೂರು. ಇನ್ನು ಸ್ವಲ್ಪ ಜೋರಾಗಿ. ಫ್ಯಾಂಟಾಸ್ಟಿಕ್. ಬಹಳ
You will experience, of course, the Vidhan Soudha, the grand stairs of Vidhan Soudha. ಅದಾದ ನಂತರ you go through the Cubbon Park route and then ನಮ್ಮ ವಿಂಟೇಜ್ ಹಡ್ಸನ್ ಸರ್ಕಲ್ ಕೂಡ ಇರುತ್ತೆ. And ನಮ್ಮ volunteers, not to get lost anywhere in the route. ನಮ್ಮ ವಾಲಂಟಿಯರ್ಸ್ ನ ಫಾಲೋ ಮಾಡಿ, they will help you get back. Just make sure you are there on the route. There are hydration points across. There are
ನನಗೆ ಬಹಳ ಖುಷಿ ಆಗ್ತಾ ಇದೆ. ಬಹಳ ಒಂದು ದೊಡ್ಡ ನಂಬರ್ಸ್ನಲ್ಲಿ ನೀವು ತಾವೆಲ್ಲ ಸೇರಿದ್ದೀರಿ. All the best to all of you.
Thank you, sir. That's our Managing Director, State Bank of India, Mr. Vinay Tonse. I now request ನಮ್ಮ ಮಾನ್ಯ
ಅಂಥೇಳಿ ಅದರ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದೇವೆ. ಅದೇ ರೀತಿ ಗ್ರೀನ್ ಬ್ಯಾಂಗ್ಳೂರ್ ಮಾಡಬೇಕು ಅಂತೇಳಿ, ಸೇಫ್ ಬ್ಯಾಂಗ್ಳೂರ್ ಮಾಡಬೇಕು ಅಂತೇಳಿ ಈ ಉದ್ದೇಶಗಳಿಂದ ಪ್ರಪ್ರಥಮ ಬಾರಿಗೆ ಪೊಲೀಸ್ ಇಲಾಖೆ ಈ ಓಟ ಒಂದು ಅಭಿನಂದನೆ ಹೇಳಬೇಕು. ಜೈ! ತಾವೆಲ್ಲರೂ ಕೂಡ ಭಾಗವಹಿಸಿದಿರಿ. ಮುಂದಿನ ವರ್ಷನೂ ಕೂಡ ತಾವು ಬರಬೇಕು ಅಂತೇಳಿ ಈಗಲೇ ನಾನು ಆಹ್ವಾನ ಕೊಡ್ತಾ ಇದ್ದೇನೆ. ಈಗ
Together, count down. 10, 9, 8, 7, 6, 5.
Flagging off ನಮ್ಮ Karnataka state ಪೊಲೀಸ್ನ ಸುವರ್ಣ ಸಂಭ್ರಮ ಓಟ by our very own Honorable Chief Minister. On that note, ladies and gentlemen, ಬನ್ನಿ ಬನ್ನಿ ಬನ್ನಿ, ಶುರು ಮಾಡೋಣ ನಮ್ಮ ಕರ್ನಾಟಕ ರಾಜ್ಯ ಪೊಲೀಸರ ಸುವರ್ಣ ಸಂಭ್ರಮ ಓಟ, while celebrating 50 glorious years of Karnataka State Police. ಆದ್ರೆ ಶುರು ಮಾಡಕ್ ಮುಂಚೆ ಈ ಒಂದು ಚೀರ್ಡು ಮಾಡೋಣ. When I say Karnataka, ಎಲ್ಲರೂ you will clap, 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 clap and say ho ho ho, Karnataka, Karnataka, Karnataka. And also a little fact ನಮ್ಮ ಹೋಮ್ ಮಿನಿಸ್ಟರ್ ಅವ್ರ ಬಗ್ಗೆ. ಇವರು ಇವರ ಸ್ಕೂಲ್ ಡೇಸ್ ಅಲ್ಲಿ ಒಂದು ರೆಕಾರ್ಡ್ ಅನ್ನು ಹೋಲ್ಡ್ ಮಾಡಿದ್ದಾರೆ. 100 ಮೀಟರ್ಸ್ ನ 10.9 ಸೆಕೆಂಡ್ಸ್ ಕಂಪ್ಲೀಟ್ ಮಾಡಿದ್ದಾರೆ ನಮ್ಮ ಹೋಮ್ ಮಿನಿಸ್ಟರ್ ಅವರು. ಅವ್ರಿಗೆ ಒಂದು ಜೋರಾಗಿ ಚಪ್ಪಾಳೆ ಬರಲಿ. 9 ಸೆಕೆಂಡ್ಸ್ ಇವತ್ತು ಕೂಡ ಆ ರೆಕಾರ್ಡ್ ನ ಹೋಲ್ಡ್ ಮಾಡಿದ್ದಾರೆ ನಮ್ಮ ಹೋಮ್ ಮಿನಿಸ್ಟರ್ ಅವರು, ಜಿ ಪರಮೇಶ್ವರ್ ಅವರು.
50 ವರ್ಷಗಳ ಪರಮೇಶ್ವರ, ಡಾಕ್ಟರ್ ಅಲೋಕ್ ಮೋಹನ್, ಡಿಜಿ ಮತ್ತು IGP, head of the police force, Shri Vinay Tonse, MD SBI ಹಾಗೂ ಶ್ರೀ L K Atiq, additional chief secretary ಅವರಿದ್ದಾರೆ. ಶ್ರೀ ಪಿ ದಯಾನಂದ, ಬೆಂಗಳೂರು ನಗರ ಪೊಲೀಸ್ನ ಕಮಿಷನರ್ ಅವರು ತಮ್ಮ ಒಂದು ವಿಶೇಷ ಹಾಗೂ ಶ್ರೀ ನಸೀರ್ ಅಹಮದ್ ರವರು, ಶ್ರೀ ಗೋವಿಂದರಾಜ್ ಅವರು ಹಾಗೂ ಅನೇಕ ಹಿರಿಯ ಅಧಿಕಾರಿಗಳ ತಂಡ ಮತ್ತು ನಮ್ಮ ಇಂಟೆಲಿಜೆನ್ಸ್ನ ಡೈರೆಕ್ಟರ್ ಆದ ಶ್ರೀ ಶರತ್ ಚಂದ್ರ ಅವರಿದ್ದಾರೆ. ಇವರೆಲ್ಲರ ಒಂದು ಶುಭ ಕೋರಿಕೆಗಳು, ಶುಭಾಶಯಗಳು ನಿಮಗಾಗಿ ಬರ್ತಾ ಇದೆ. ಬನ್ನಿ, ಭಾಗವಹಿಸಿ. 5 ಕಿಲೋ.
ಇನ್ನೊಂದು ಕಡೆ ನಮ್ಮ ಕರ್ನಾಟಕ ರಾಜ್ಯ ಪೊಲೀಸರ music band inaugurating this one for us, setting the tone right ಅಂತ ಹೇಳ್ಬೋದು. ಇವ್ರ ಜೊತೆ ಒಂದು ಸೆಲ್ಫಿ ತಗೊಳ್ಳಿ, ಪೋಸ್ಟ್ ಮಾಡಿ ಇಂಟರ್ನೆಟ್ ಅಲ್ಲಿ, ಇಡೀ ಜಗತ್ತಿಗೆ ಹೇಳಿ ಇವತ್ತು ಕರ್ನಾಟಕದಲ್ಲಿ ಏನ್ ನಡೀತಾ ಇದೆ ಅಂತ. ಇಡೀ ಕರ್ನಾಟಕದಲ್ಲಿ ಇವತ್ತು 50,000ಕ್ಕಿಂತ ಹೆಚ್ಚು ಕಂಟೆಸ್ಟೆಂಟ್ಸ್, ಪಾರ್ಟಿಸಿಪೆಂಟ್ಸ್ ಭಾಗವಹಿಸಿದ್ದಾರೆ. ನೀವು ನಮ್ಮ ವೇದಿಕೆ ಮುಂದೆ ಪಾಸ್ ಆದಾಗ make sure you put your hands up, ಕೈ ಮೇಲೆತ್ತಿ ವೇವ್ ಮಾಡಿ, ಸ್ಮೈಲ್ ಮಾಡಿ. ನಮ್ಮ ಸುಂದರವಾದ ವಿಧಾನಸೌಧ, ನಮ್ಮ ಸುಂದರವಾದ ಹೈಕೋರ್ಟ್, ನಮ್ಮ ಸುಂದರವಾದ ಬೆಂಗಳೂರು, ಸುಂದರವಾದ ಕರ್ನಾಟಕ. ಇದು ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ಅವರ.
ನಿಲ್ಸಿ, ನಿಲ್ಸಿ.
I request our Honorable Chief Minister, our Honorable Home Minister, as well as our Commissioner of Police, Bengaluru City, and the rest of the dignitaries right here on stage to please flag it off.
ಇದು ಒಂದು ಸ್ಪೆಷಲ್ ಮೂಮೆಂಟ್ ನಮ್ಮೆಲ್ರಿಗೂ. ಇದು ಒಂದು ಸ್ಪೆಷಲ್ ಮೂಮೆಂಟ್ ಕರ್ನಾಟಕಗೆ. ಕರ್ನಾಟಕ ರಾಜ್ಯ ಪೊಲೀಸಿನ ಸುವರ್ಣ ಸಂಭ್ರಮ ಓಟದಲ್ಲಿ ಇದು ಒಂದು ಅದ್ಭುತವಾದ ಮೂಮೆಂಟ್ ಅಂತ ಹೇಳ್ಬೋದು. ನಮ್ಮೊಟ್ಟಿಗೆ ಬಂದು ಸೇರಿದ್ದಾರೆ 123 special kids from Bengaluru Sai Vishwanath Memorial Trust, supported by Santosh Padmanabhan. ಬನ್ನಿ, ಇದನ್ನ ಫ್ಲಾಗ್ ಆಫ್ ಮಾಡೋಣ. Let's do the count down together. ಎಲ್ಲರೂ 5 ಇಂದ ಸ್ಟಾರ್ಟ್ ಮಾಡೋಣ. 5, 4, 3, 2, 1.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಆಚರಿಸಲಾಗ್ತಿದೆ. ಕರ್ನಾಟಕದಾದ್ಯಂತ ಈ ಒಂದು ಕರ್ನಾಟಕ ಸಂಭ್ರಮ 50 ಈ ಒಂದು ಕಾರ್ಯಕ್ರಮ ಉದ್ಘಾಟಿಸಿದ್ದೇವೆ. ಎಲ್ಲರೂ ಸಹ ಜೋರು ಚಪ್ಪಾಳೆ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ಪ್ರೋತ್ಸಾಹಿಸೋಣ. ಸೇ ನೋ ಟು ಡ್ರಗ್ಸ್ ಅನ್ನೋ ಒಂದು ಜಾಗೃತಿ ಕಾರ್ಯಕ್ರಮವನ್ನ ಈ ಸರ್ ಉದ್ಘಾಟಿಸಿದ SP sir ಧನ್ಯವಾದಗಳು. Okay, come on, ready, start. Thank you. ಯಾವುದೇ ಸಹ ರೂಟ್ ಮಿಸ್ ಆಗಬಾರ್ದು. ಎಲ್ಲ ಕಡೆ ನಮ್ಮ ಕ್ಯಾಮೆರಾಗಳಿದ್ದಾವೆ ಮತ್ತೆ ನಮ್ಮ ಸಿಬ್ಬಂದಿ ಇರ್ತಾರೆ, ಅದೇ ರೀತಿಯಲ್ಲೇ ಹೋಗ್ಬೇಕು. ಪ್ರತಿಯೊಂದು.